ಸನಾ, ಬಾ, ಹಾಲು ಸೋಸಿ ಇಕ್ಕಿದ್ದೀನಿ, ತಗೊಂಡೋಗ್ ಬಾ.
ಅಮ್ಮ, ನಾನು ಟಿವಿ ನೋಡ್ತಾ ಇದೀನಿ, ಇಲ್ಲಿಗೆ ತಂದ್ಕೊಡಮ್ಮ.
ನನ್ಗೆ ಅಡ್ಗೆ ಮನೆ ಕೆಲ್ಸ ಐತೆ ಕಣಮ್ಮ, ಬಾರಮ್ಮ, ತಗೊಂಡೋಗು.
ಪ್ಲೀಸ್ ಮಾ.
ಅಲ್ಲ ಕಣ್ಪಾಪ, ಕುಂತಿರೋ ಜಾಗದಲ್ಲೇ ಎಲ್ಲ ಕೇಳ್ತೀಯಲ್ಲ, ಹಾಲು ತಗೊಂಡ್ ಬಂದು ಕುಡಿಯಕ್ಕಾಗಲ್ವಾ? ಕಾಯಿ ಸಿಕ್ಕಿರೋದ? ಮದ್ವೆ ಆದ್ಮೇಲೆ ಹಿಂಗೆ ಯಾರು ನಿಂಗೆ ಸಪ್ಲೈ ಮಾಡ್ತಾರೆ ಮುಂದಕ್ಕೆ ತಂದು?
ಅವಾಗ ನನ್ ಗಂಡ ನಮ್ಮ ಅತ್ತೆ ತಂದು ಕೊಡ್ತಾರೆ.
ಹಾ, ತಗೋ ತಗೋ, ಆಮೇಲೆ ನೋಡೋಣ.
Thank you.
ಅಲ್ಲಿ ಇಡ್ಬೇಡ ಕಣೆ, ತಣ್ಣಗಾಗುತ್ತೆ, ಬೇಗ ಕುಡ್ಕೊ, ಮತ್ ನಾನ್ ಬಿಸಿ ಮಾಡ್ಕೊಡಲ್ಲ.
ಅಯ್ಯೋ, ತಣ್ಣಗಾಗೋಗಿದೆಯಲ್ಲ ಮಾ.
ಏನು ನೀನು ಅಡ್ಗೆ ಮನೆ ಕೆಲಸ ಮಾಡಕ್ಕೂ ಬಿಡಲ್ವಲ್ಲ ನೀನು.
ನನ್ನ ಫೇವ್ರೆಟ್ ಸಾಂಗ್ ಬರ್ತಿತ್ತು, ಟಿವಿ ನೋಡ್ತಾ ಇದ್ನ, ಹಾಲು ತಣ್ಣಗಾಗೋಗಿದೆ.
ನನ್ಗೆ ಅಡ್ಗೆ ಮನೆ ತುಂಬಾ ಕೆಲ್ಸ ಐತೆ ಕಣಮ್ಮ, ಪ್ಲೀಸ್ ಕುಡ್ಕೊಂಬಿಡಮ್ಮ.
ಹೋಗಮ್ಮ, ಬಿಸಿ ಮಾಡ್ಕೊಟ್ರೆ ನಾನು ಕುಡಿತೀನಿ, ಇಲ್ಲ ಅಂದ್ರೆ ನಂಗೆ ಹಾಲೇ ಬೇಡ ಹೋಗು.
ಅದಕ್ಕೆ ನಾನು ಹೇಳಿದ್ದು ಅಲ್ಲಿ ಇಡಬೇಡ, ಬೇಗ ಕುಡ್ಕೊಂಡ್ಬಿಡು ಬಿಸಿದ ಅಂತ. ಸುಮ್ನೆ ಎರಡೆರಡು ಕೆಲಸ ತೋರಿಸ್ತೀರಾ, ನನಗೊಂದ್ ತಲೆ ಕೆಟ್ಟು ಗೊಬ್ಬರ ಆಗುತ್ತೆ ಅತ್ಲಾಗಿ. ನೋಡಮ್ಮ, ಊಟ ತಿನ್ನು.
ಏ, ಹೋಗಮ್ಮ ನೀನು, ನಾನ್ ಮೀನ್ ಸಾರು ತಿನ್ನಲ್ಲ ಅಂತ ಗೊತ್ತು ತಾನೆ, ಹಂಗಾದ್ರೂ ಮೀನ್ ಸಾರೇ ಮಾಡ್ಕೊಂಡ್ ಬಂದಿದ್ಯಾ?
ಚೆನ್ನಾಗೈತೆ ತಗೊಳಮ್ಮ ಮೀನ್ ಸಾರು. ನೀನ್ ಫಸ್ಟ್ ತಿಂದು ನೋಡು, ಒಂದ್ ತುತ್ತು ತಿಂದು ನೋಡು, ಆಮೇಲೆ ಹೊಟ್ಟೆ ತುಂಬಾ ಇದ್ರಲ್ಲೇ ತಿಂತೀಯ.
ಏ, ನಂಗ್ ಬೇಡಮ್ಮ, ನಂಗ್ ಊಟನೇ ಬೇಡ ಹೋಗು.
ಸಿಟ್ಟದಿ ಹೊಡ್ದ ಸಿಟ್ಟು ಬಂದೈತೆ. ಬಾರಮ್ಮ, ಬೇಳೆ ಹಾಕ್ಬಿಟ್ಟು ರಸ ಮಾಡಿದೀನಿ, ಸ್ವಲ್ಪ ಊಟ ಮಾಡು. ಕೊಟ್ಟು ಮನೇಲಿ ಅದ್ ಹೆಂಗೆ ಜೀವನ ಮಾಡ್ತಿರೋ ಎಲ್ಲ ದೇವ್ರಿಗೆ ಗೊತ್ತು ಕಣಮ್ಮ. ಇದೇನಮ್ಮ ಹಾಲ್ ಮಾತ್ರ ಸೋಸ್ತಾ ಇದೀಯಾ?
ನಂಗೆ ಟೀ ಕುಡ್ದ ಅಭ್ಯಾಸ ಇಲ್ಲ ಅತ್ತೆ, ಅದಕ್ಕೆ ಹಾಲು ಎತ್ತಿಟ್ಕೊಂತ ಇದೀನಿ.
ಹಾ, ತರದ್ ಅರ್ಧ ಲೀಟ್ರ್ ಹಾಲು, ನೀನ್ ಬರೀ ಹಾಲ್ನೇ ಉಯ್ಕೊಂಡ್ ಕುಡ್ದು ಬಿಟ್ರೆ ಎಲ್ಲಾರ್ಗು ಟೀ ಆಗೋದ್ ಬೇಡ್ವಾ? ಹಾಲ್ ಅದಕ್ಕೆ ಹಾಕ್ಬಿಟ್ಟು ಟೀ ಮಾಡ್ಕೊಂಡ್ ತಗೊಂಡ್ ಬಾ.
ಹ್ಮ್, ಸರಿ ಅತ್ತೆ, ಆಯ್ತು. ಇದು ನಂಗೆ. ಅತ್ತೆ ತಗೊಳ್ಳಿ. ಮಾವ ತಗೊಳ್ಳಿ. ರೀ ತಗೊಳ್ಳಿ.
ಅಯ್ಯೋ, ತಣ್ಣಗಾಗಿದೆಯಲ್ಲ. ಈಗ ಮತ್ತೆ ಪಾತ್ರೆ ತೊಳೆದು ಅದಕ್ಕೆ ಹಾಕಿ ಬಿಸಿ ಮಾಡಿ ಮತ್ತೆ ಆ ಪಾತ್ರೆ ನಾನೇ ತೊಳಿಬೇಕು.
ನಾನು ಅವಾಗಲೇ ಮೀನ್ ಸಾರು ಮಾಡಿಕ್ಕಿದ್ದೀನಲ್ಲೇ, ಮತ್ತೆ ಯಾಕೆ ಟೊಮೊಟೊ ತಗೊಂತ ಇದೀಯಾ?
ನಾನು ಮೀನು ಸಾರು ತಿನ್ನಲ್ಲ ಅತ್ತೆ, ಅದಕ್ಕೆ ರಸಂ ಮಾಡ್ಕೊಳ್ಳೋಣ ಅಂತ.
ಹಾ, ಮನೇಲಿ ಇರೋರ್ಗೆಲ್ಲ ಒಂದೊಂದ್ ತರ ಸಾರು ಮಾಡಕ್ಕಾಗುತ್ತಾ? ಏನು ಆಗಲ್ಲ, ಹೋಗ್ ತಿನ್ನು ಮೀನ್ ಸಾರು.
ಅದು ಹಂಗಲ್ಲ ಅತ್ತೆ, ನಾನು ನಮ್ಮನೇಲೂ ಮೀನ್ ಸಾಂಬಾರಲ್ಲಿ ಊಟ ಮಾಡ್ತಾ ಇರ್ಲಿಲ್ಲ.
ಅದು ನಿಮ್ಮಮ್ಮ ಮಾಡಿರೋದು, ಇದು ನಾನ್ ಮಾಡಿರೋದು ಸಾರು. ತಿಂದ್ ನೋಡು ಹೆಂಗೈತೆ ಅಂತ. ಎಲ್ಲಾರಿಗೂ ಒಂದೊಂದ್ ತರ ಮಾಡಕ್ಕಾಗಲ್ಲ. ಏನ್ ಮಾಡಿರ್ತೀವೋ ಅದನ್ನೇ ಎಲ್ಲಾರು ತಿನ್ಬೇಕು.
ಅವಾಗ ನನ್ ಗಂಡ ನಮ್ಮ ಅತ್ತೆ ತಂದು ಕೊಡ್ತಾರೆ.